ಸುದ್ದಾಗಬೇಕಾದ್ರ, ಸುದ್ದಾಗಿ ಮಣ್ಣಾಗ ಹೋಗ್ಬೇಕಾದ್ರೆ ಮದುವೆ ಆಗಿರ್ಬೇಕ.
ಹಾ ಹಾ ಹಾ
ಮದುವೆ ಆಗಿತ್ತಂದ್ರ ಅಟ್ಟ ಲಕ್ಷ್ಮಣ ಸತ್ತ ಮ್ಯಾಲತ್ತ ನಿನ್ನ ಗ್ವಾಡಿ ಕುಣಸ್ಲಕ್ಕ ಅಲಾವದ ಜಗತ್ತಿನೊಳಗ.
ಮದುವೆ ಆಗಿರ್ಲಿಲ್ಲ ಅಂದ್ರ
ಎತ್ತರ ಅಡ್ಡಾಡ ಸುದ್ದಾಗಿಲ್ಲಿದ್ ಎದರಾಗನು ಪಾಳೆ ಎಲ್ಲ ಗೊತ್ತ ಮಾಡ ಪಂಚಭೂತ.
ಪಂಚಭೂತ
ಏ ಸರಸ್ರು ಪರಸಗಂಧ ಹೋಗತಾವ ಒಂದ ಒಂದ ಮಾಡಿ ಕ್ವಾರ ಗೊರತ.
ಬ್ಯಾರೆ ಇಂದ್ರಿಗಳ ಅಗ
ಏ ಸರಸ್ರು ಪರಸಗಂಧ ಹೋಗತಾವ್ರಿ ಒಂದ ಒಂದ ಮಾಡಿ ಕ್ವಾರ ಗೊರತ.
ಏ ಬ್ಯಾರೆ ಇಂದ್ರಿಗಳ
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ. ಏ ಯು ಕಲ್ಪವ ಗುಣ ಕಳೆ ಒಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡತಾರ ನಿನ್ನ ಜೇರ ಸುಳ್ಳ ಹೊತ್ತ.
ಜುಲ್ಮಿದಿಂದ ಗಡಿ ಬ್ಯಾಡ ಸುಳ್ಳ
ಏ ಚೌಕಿ ಪಾರ ಕಾವಲದಾರ ಮಾಡತಾರ ನಿನ್ನ ಜೇರ.
ಏ ಜುಲ್ಮಿದಿಂದ ಗಡಿ ಬ್ಯಾಡ ಸುಳ್ಳ ಹೊತ್ತ
ನಿಂದ ನಿನಗ ಆಗಲಿಲ್ಲ ಗೊತ್ತ.
ಗೊತ್ತಾಗಲಿಲ್ಲ ಗೊತ್ತ ಕೆಳ ಗೊತ್ತ ಗೊತ್ತ.
ಏ ಸಯವನಿ ತಿರುಗಿ ಬಂದ್ಯೋ ಮಾತಾಗಿ. ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತ್ತ ನಂದ
ಸ್ವಾತ ನಂದ ಅಂದಿ ಸ್ವಾತ ಕೇಳ ಸ್ವಾತ ಸ್ವಾತ
ನಂದಂದ ಮಾಡಿಕೊಂಡ್ಯೋ ಘಾತಾಗಿ. ಏ ಗಾತ ಮಾತನಾರ್ಥ ತಿಳಿದ ಕೂಡೋ ಏಕಾಂತ ಗಾತ ಮಾತನಾರ್ಥ
ತಿಳಿದ ಕೊಡೋ ಏಕಾಂತ
ಗಾತ ಮಾತನಾರ್ಥ ತಿಳಿದ ಕೂಡೋ ಏಕಾಂತ.
ಏಕಾಂತ
ಏ ಅಕ್ಕರಂತ ಜನ್ಮ ಮಾಯದ ಘೋರ.
ಹೇಳಿದಾರ ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀ ಹೋಗೋ ಹಾದಿ ಒಂದ ಪರಬಾರ ನಿರ್ಧಾರ.
ನೀ ಹೋಗುವ ಹಾದಿ ಒಂದ ಪರಬ ಎಂದ ಮತ್ತೇನು ಹೇಳೇನ್ರಿಪ್ಪ?
ಏನ್ ಹೇಳ್ತಾರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹೌದು.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ. ಮತ್ತಿನ ದೇವ್ರ ಹೇಳಿ ಯಾರನ್ನ ನಡ್ಕೋತಿರಲ್ಲ ಅವ್ರಿಗೆ ಸಿಕ್ಕೇ ಸಿಗ್ತಾನ.
ಅವ್ರಿಗೆ ನಡ್ಕೊಂಡು ಅವ್ರಿಗೆ ಸಿಗುತ್ತಾನು.
ಹಂಗೈತದು.
ಹಾ ಹಾ ಹಾ
ಯಥಾ ಭಕ್ತಿ ತಥಾ ದೇವ. ಎಟ್ಟು ದುಡಿತಿ ಅಟ್ಟು ಪಗಾರ ಹಿಡಿತಿ ಇಷ್ಟ.
ಹೌದು ಮತ್ತ.
ಮತ್ತ ದುಡ್ಕೊಂಡ ಮ್ಯಾಲ ದೇವ್ರು ಸಿಗ್ತಿದ್ದಂದ್ರ ನನಗೆ ಈ ದುಡುಕಿದ ದಗದ ಹೇಳಕ್ ಹೋಗ್ಬೇಡ.
ಹಾ ಹಾ
ಚತ್ಯಾನ ದುಡಿದ್ರ ಚಂಜಿಕ ಒಲಿ ಹೊತ್ತದ.
ಹೌದು.
ನಿನ್ನ ದೇವ್ರ ಪಾಲು ಇದ್ರಾಗ ಎಲ್ಲಿ ಐತಿ?
ಅವ್ ಯಾರ್ಕ ಬೇಕ?
ನಾವು ದುಡ್ದ ನಾವು ಉಣಬೇಕಾದ್ರ ಮತ್ತೊಮ್ಮೆ ಎಲ್ಲಿ ಅದಾನ ದೇವ್ರ?
ಹಾ
ಕೈ ಕೆಸರಾದರೆ ಬಾಯಿ ಮೊಸರುವ.
ಹಾ
ನಾವು ದುಡ್ದಾಗ ನಮ್ಮ ಮನಿಗಳು ನಡೀತಿದ್ದು ಅಂದ್ರ ದೇವ್ರರೇ ಎಲ್ಲಿ ಅದಾನ?
ಹಾ ಹಾ ಏನು ಕೊಟ್ಟಂಗಾತವ?
ಏನು ಕೊಟ್ಟಂಗಾತಿವ?
ಹಾ ಹಾ.
ಮತ್ತ ಇನ್ನೊಂದು ಮಾತು ಹೇಳಿದ್ರಿಪ್ಪ, ಪರಮಾತ್ಮ ಬಹಳ ದೊಡ್ಡವ.
ಏನ್ ಹೇಳ್ತಾರೆ? ಹಾ
ಪ ಅಂದ್ರ ಏನ, ರ ಅಂದ್ರ ಏನ, ಆತ್ಮ ಅಂದ್ರ ಏನ?
ಹಾ
ತದ ಕೆಳಗ ಮದ ಒತ್ತನ ಯಾಕ ಕೊಟ್ಟನು, ಅದ್ರ ಕಾರಣ ಏನ? ಏನೈತೆ ಅದ್ರ ಸಿಂಬಾಲ?
ಹಾ ಹೌದೌದು.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು?
ಬೇಕಲ್ಲ.
ಈ ಮೂರು ಶಬ್ದಿನ್ಯಾಗ ಏನ ಅರ್ಥ ಅಡಿಗೈತಿ?
ಹಾ
ಲಕ್ಷ್ಮಣ ಶಾನೆ ಭಾಳ ಅದಾನ್ರಿ, ನೋಡು ಯಾವ್ಯಾವ ಲೆಕ್ಕಲೆ ಹೇಳ್ತಾನ.
ಹೇಳ್ತಾನೆ ಹೇಳ್ತಾನೆ.
ಇದು ಒಂದಲ್ಲದ ಇನ್ನೊಂದು ಮಾತು ಹೇಳಿದ್ರಿಪ್ಪ, ಗರತ್ಯಾರಿಗೆ ಗಂಡ ದೇವ್ರ, ಪತಿವ್ರತ್ಯಾರಿಗೆ ಪತಿ ಗಂಡ ದೇವ್ರ.
ಮತ್ತೇನ್ ಹೇಳ್ತಾನ? ಬ್ಯಾರೆ ಬ್ಯಾರೆ.
ಯಾಕಂದ್ರ ಗರತ್ಯಾರಿಗಿನೂ ಗಂಡನೇ ದೇವ್ರ, ಪತಿವ್ರತ್ಯಾರಿಗಿನೂ ಅವನ ದೇವ್ರ, ಒಟ್ಟು ಗಂಡ ದೇವ್ರ.
ಹಾ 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 ಗಾಂಡ ದೇವ್ರು.
ಇಲ್ಲ ಅಂದಿಲ್ಲಲ್ಲ ನಾನಾ, ಇಲ್ಲ ಅಂದಾಗಿನ ಮಾತಲ್ಲಪ್ಪ ಇದ.
ಹೌದಲ್ಲ.
ಗಂಡ ದೇವ್ರ ಇಲ್ಲ ಅಂದಿಲ್ಲ.
ಹ್ಮ್.
ಆದ್ರ ಗಂಡನಿ ಆಗೋಕ್ಕಿಂತ ಮುಂಚೆ, ಯಾಕಂದ್ರ ಬರೇ ತುದಿ ತುದಿ ಕಡ್ದ್ರ ಕೆಲಸ ಕೊಡಂಗಿಲ್ಲ, ಬಡ್ಡ್ಯಾಗ ಬೇರ ಸಮೇತ ಬರ್ಬೇಕು.
ಹಾ ಹಾ
ಹಂಗ ಬರೇ ಗಂಡ ದೇವ್ರದಾನ್ರಿ ಅಂದ್ರ ನಂದು ಕಬಲಿ ಇಲ್ಲ.
ಹಾ ಹಾ ಯಾರಿಂದ ಬೇಕಲ್ಲ.
ಯಾರಿಂದ ಗಂಡ ಅದಿ ಇದು ಬೇಕಲ್ಲ? ಗಂಡ ದೇವ್ರ ಹೌದು ಕಬಲು ಕೊಡುನು.
ಹಾ, ಗಂಡ ಯಾರಿಗಾದಿ?
ಗಂಡ ಯಾರಿಗೆ ಆದಿ, ಯಾರಿಂದ ಆದಿ?
ಹಾ
ನೀ ನಿನ್ನ ಮನ್ಯಾಗಿದ್ದಾಗ ಗಂಡ ಇದ್ದೇನ ಲಕ್ಷ್ಮಣ?
ಇಲ್ಲ ಇಲ್ಲ.
ಇಲ್ಲ, ಬರೇ ಹುಡುಗ.
ಅವಾಗ ಗಂಡಿದ್ದು.
ಗಂಡ ಬೇರೆ ಗಂಡ ಬೇರೆ, ಮಾತಿನೊಳಗ ಮಲ್ಲು ಅದ.
ಹಾ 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 ಹೌದು.
ಗಂಡ ಬೇರೆ ಗಂಡ ಬೇರೆ.
ಹಾ
ಗಂಡ ಆಗಬೇಕಾದ್ರ ಒಂದೊಂದು ಪ್ಯಾಂಟುಣಿಗಿದಾವಪ್ಪ.
ಹೆಂಗ?
ಈಗ ಒಂದೆಂತೆ ಸಾಲಿ ಕಲಿತ ಮಗ್ಗ 10ನೇಂತೆ ಪರೀಕ್ಷೆ ಬರಿ ಅಂದ್ರ ಬರೀತದ ಅನ್ನೋದ ಕೂಸ.
ಏ ಅದಾಗುದಿಲ್ಲ.
ಹಂಗ ಹೆಂಗ ನೀವು ಒಂದೆಂತೆ ಸಾಲಿ ಕಲಿತ ಅವಂಗ 10ನೇಂತೆ ಪರೀಕ್ಷೆ ಬರೀದ ನೇಗಂಗಿಲ್ಲ ನೋಡು.
ಹಾ ನೀಗಂಗಿಲ್ಲ.
ಹಂಗ ನೀವು ಹುಟ್ಟಿದ ಮಗ ಡೈರೆಕ್ಟ್ ನನಗೆ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಇಲ್ಲ.
ಪ್ಯಾಂಟುಣಿಗೆದಾವ ಅದಕ್ಕ.
ಹೆಂಗ?
ನೀ ಗಂಡ ದೇವ್ರ ಅದಿ ಇಲ್ಲ ಅಂದಿಲ್ಲ.
ಹಾ ಹಾ
ಆದ್ರ ತಮ್ಮ ನೀ ಗಂಡ ಆಗಬೇಕಾದ್ರೆ ನಮ್ಮಂತದ ಒಂದು ಗೊಂಬೆ ಬಂದ ಮಗಲ ಕೂತ್ಕೊಂಡ ತಾಳಿ ಕಟ್ಕೊಂಡ ಬಳಕ ನೀ ಗಂಡ.
ಗಂಡ.
ಅದಕ್ಕೆ ಮೊದಲು ನೀ ಗಂಡ ಅಲ್ಲ.
ಅಲ್ಲ ಅಲ್ಲ.
ಯಾಕಂದ್ರ ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಕೇವಲ ಒಂದು ಹುಡುಗ, ಬರೇ ಒಂದು ಹುಡುಗ.
ಹಾ ಒಂದು ಹುಡುಗ. ಹಾ
ಅದೇ ಮದ್ವಿ ಹಂದ್ರಕ್ಕ ಬಂದು ಮದಿ ಮಗ ಅನಸ್ಕೊಂಡಿ, ಗಂಡ ಅಲ್ಲ ಮಗ ಅದ.
ಹುಡುಗ ಆದ ಮಗ ಅದ.
ಏನ ಮದಿ ಮಗ.
ಹಾ.
ಮದುವಿ ಮಗ.
ಹಾ.
ಮಗ ಅನಸ್ಕೊಂಡಿ.
ಹಾ.
ಯಾವಾಗ ಒಂದು ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ಊರೆಲ್ಲ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡೆ, ಗಾಡಿ ತಗೊಂಡ ಊರು ಬಿಟ್ಟು ಊರು, ಊರು ಬಿಟ್ಟು ಊರು ತಿರುಗ್ಯಾಡಿ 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 ನನ್ನಂಥದೊಂದು ಗೊಂಬಿ ಹುಡುಕ್ಯಾಡಿ ತಂದ ಯಾವಾಗ ನಿನ್ನ ಮಗಲಾಗಿಟ್ಟುಕೊಂಡು ಅದಕ್ಕೆ ತಾಳಿ ಕಟ್ಟಿದಿ ನೋಡು.
ಹಾ. ಎಲ್ಲಿ ಬಂದ? ಹಾ.
ತಾಳಿ ಕಟ್ಟಿದ ಮ್ಯಾಲ ಗಂಡ ಅಂತ ಹೇಳಿ ನಿನಗ ನಾಮ ಬತ್ತು.
ಹಾ.
ಆಮ್ಯಾಲ ನೀ ದೇವ್ರರೇ ಆಗು, ದೆವ್ವರೇ ಆಗು, ಅದು ನನಗೆ ಬೇಕಾಗಿಲ್ಲ.
ಬಿಟ್ಟದ್ದು.
ಖರೆ ನೀ ಗಂಡ ಆದದ್ದು ನನ್ನಿಂದ.
ಹಾ.
ನಾ ಬಂದ ಬಳಕ ಗಂಡಾದಿ, ಬಾಬಾ ಆದಿ, ಮುತ್ಯ ಆದಿ, ಕಾಕ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಪುಡ ಚಾಲು झाಲ ಗಾಡಿ.
ಹಾ. ಎಲ್ಲ ಅದ. ಹಾ.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ್.
ಹಾ.
ನಾ ಬಂದ ಬಳಕ ಗಂಡ.
ಹೌದೌದು.
ಮತ್ತ ನಾ ಬಂದೇದಿಲ್ಲ, ಅವಾಗ ಎಲ್ಲಿ ಗಂಡ ಇದ್ಯೋ ನನ್ನ ತಂಗಳ ತುಕಡಿ. ಗೊತ್ತಾನ ಹೆಂಗ ನೋಡಿ, ಹಿಂಡಲಗ ಜೇಲ್ದನ ಕೈದಿನ ತಂದಂಗಾಗ್ಯದ.
ಹೌದು ಹೌದು.
ಶಾನೆ ಭಾಳ ಅದನ್ರಿ.
ಅದಾರ.
ಗಂಡ ದೇವ್ರು ಅನಸ್ಕೊಂಡು ಇಲ್ಲ ಅಂದಿಲ್ಲ.
ಹಾ.
ನಿನ್ನ ದೇವ್ರು ಮಾಡಿ ಇಟ್ಟವ್ರು ನಾವ.
ಹಾ.
ಅದಕ್ಕೊಂದು ಮಾತು ಹೇಳ್ಯಾರ.
ಏನತ್ತ?
ಹೆಣ್ಣು ಪರಹಿತಕಾರಿ.
ಹಾ.
ಹೆಣ್ಣು ಪರ ಉಪಕಾರಿ.
ಹೌದ್.
ಹೆಣ್ಣು ಸ್ವರ್ಗಕ್ಕೆ ದಾರಿ.
ಕರೆ ಐತ್ಲ.
ಹೆಣ್ಣು ಜರ್ ಕರ ಮುನಿತಪ್ಪ ಅಂತಂದ್ರ ಲಕ್ಷ್ಮಣ, ಮಹಾಮಾರಿ ಆಗ್ಲಕ್ಕ ಬಾಳ ಹೊತ್ತಂಗಿಲ್ಲ.
ಹಾ, ಹಾ.
ಒಂದ ಮಗುವಿನ ಓದ ಒಂದ ಮನುಷ್ಯನ ಮಾಡಬೇಕಾದ್ರ ಒಂದ ತಾಯಿಗೆ 20 ವರ್ಷ ಟೈಮ್ ತಗೋತದ.
ಹಾ.
ಹೆಣ್ಣಿನಲ್ಲಿ ಹೇಳತ್ತಿ ನಿನಗ ಮಾತನ.
ಖರೆ.
ಈಕಿಗೆ ಎಲ್ಲಾ ಅವತಾರ ದುರ್ಗಿ ಆಗ್ಲಕ್ಕೂ ಬಂದೈತಿ.
ಯಾವಾಗ?
ದುರ್ಗಿ ಆಗ್ಲಕ್ಕೂ ಬಂದತಿ, ಕಾಳಿ ಆಗ್ಲಕ್ಕೂ ಬಂದತಿ, ಹಂಗಂಗಾದ್ರ ನಿನಗ ಆಯ ಆಗ್ಲಕ್ಕೂ ಬಂದತಿ, ಮತ್ತ ಮ್ಯಾಲ ಮಾಯಾದ ಮಾಯ ಆಗ್ಲಕ್ಕ ಬಂದದ.
ಎಲ್ಲ ಬಂದೈತಿ.
ಅದಕ್ಕೆ ಹೇಳ್ಯಾರು, ಸತಿಯಿಂದ ಸದ್ಗತಿ.
ಹಾ. ಹಾ, ಹಾ.
ನನ್ನ ಕಟ್ಕೊಂಡ ಬಳಕ ನಿನಗ ಮೋಕ್ಷದೋ ಲಕ್ಷ್ಮಣ.
ಇರ್ಲಿಲ್ಲ ಅಂದ್ರೆ ಇಲ್ಲ.
ಸುದ್ದಾಗಬೇಕಾದ್ರ, ಸುದ್ದಾಗಿ ಮಣ್ಣಾಗ ಹೋಗ್ಬೇಕಾದ್ರ ಮದುವೆ ಆಗಿರ್ಬೇಕ.
ಹಾ. ಹಾ, ಹಾ.
ಮದುವೆ ಆಗಿತ್ತಂದ್ರ ಅಟ್ಟ ಲಕ್ಷ್ಮಣ, ಸತ್ತ ಮ್ಯಾಲತ್ತ ನಿನ್ನ ಗ್ವಾಡಿ ಕುಣಸ್ಲಕ್ಕ ಅಲಾವದ ಜಗತ್ತಿನೊಳಗ.
ಮದುವೆ ಆಗಿರ್ಲಿಲ್ಲ ಅಂದ್ರೆ?
ಎತ್ತರ ಅಡ್ಡಾಡ ಸುದ್ದಾಗಿಲ್ಲಿದ್ ಎದರಾಗನು ಪಾಳೆ ಬರ್ತದ.
ಹಾ, ಹಾ, ಹಾ.
ನೋಡು, ಮೈಸಲಿಗೆ ಊರಾಗಿಂದ ಹೊತ್ತ ಮುನುಗೂಡದ ದರ್ಗಾದ ಜಾತ್ರೆಯಾಗ ಏನ ಅಡ್ಡಾಡ್ ಹೋಗಬೇಕತ್ತೀಯೋ, ಏನ ಗೋಟ್ ಹೋಗಬೇಕತ್ತೀಯೋ, ನೀನ ಡಿಸೈಡ್ ಮಾಡ್ಕೋ ಅದನ್ನ.
ಹಾ. ನಿನಗ ಬಿಟ್ಟದ್ದು.
ಹಾ, ಯಾಕಂದ್ರ ಅದಕ್ಕೆ ಹೇಳ್ಯಾನ್ರಿ.
ಹಾ. ಏನತ್ತ?
ಈ ಸಂಸಾರ ಅನ್ನುವಂಥ ಜಿನಗಾನಿಗೆ ಮಾಡಬೇಕಾದ್ರ ಹಣವ ಗಳಿಸಬೇಕೆಂತದು.
ಹಾ, ಹಾ.
ಯಾಕಂದ್ರ ಮಾನವಗ ಮೊದಲ ಮೊಟ್ಟ ಮೊದಲಿಗೆ ಮಾನವವಾಗಿ ಬಂದೈತಿಪ್ಪ ಅಂತಂದ್ರ ಧರ್ಮ, ಕರ್ಮ, ನ್ಯಾಯ, ನೀತಿ ಎಲ್ಲ ಮಾನವನಲ್ಲಿ ಇರಬೇಕು.
ಹಾ. ತಿಳಿತೈತಿ.
ಅಂತ ಹೇಳ್ತಾರ.
ಹಾ, ಹಾ.
ಎಂತಿಂಥವ್ರಿಗೋ ನರಕ ದರ್ಶನ ಆಗಿ ಬಿಟ್ಟದು ತಮ್ಮ.
ಎಲ್ಲಾರು ಮೋಕ್ಷಕ್ಕೆ ಹೋಗಿಲ್ಲ.
ಯಾರು ಡೈರೆಕ್ಟ್ ಯಾರಿಗೆ ಮೋಕ್ಷ ಆಗಿಲ್ಲ.
ಇಲ್ಲ, ಇಲ್ಲ.
ಅಂತ ಧರ್ಮರಾಜ, ಅಂತ ಧರ್ಮರಾಜ ಬರೇ ಕೃಷ್ಣನ ಮಾತು ಕೇಳಿ ಒಂದ ಒಂದ ಸುಳ್ಳು ಹೇಳಿದಕ್ಕಾಗಿ ಗುರು ದ್ರೋಣಾಚಾರಿ ಮಗ ಅಶ್ವತ್ಥಾಮ ಯಾಕಂದ್ರ ಪಾಂಡರ್ ವಂಶ ನಟ್ಟಂಶ ಮಾಡವಿದ್ದವ ಗುರು ದ್ರೋಣಾಚಾರಿ.
ಏನ್ ಮಾಡ್ಯಾನ? ಹಾ. ಹಾ. ಹೌದ್.
ಅವ ಹಂಗ ಮಾಡ್ತಾನನ್ನುವಂತ ಸುದ್ದಿ ಕೃಷ್ಣ ಪರಮಾತ್ಮಗ ತಿಳಿದು ಬಂದಿತ್ತು.
ಏನ್ ಹೇಳ್ತಾನ?
ಕೃಷ್ಣ ಇದ್ದಾವ ಹೇಳ್ತಾನ, ಏ ಧರ್ಮ, ಒಂದ ಸುಳ್ಳು ಮಾತಾಡಿದೆ ಅಂದ್ರೆ ನೀವು ಎಲ್ಲರೂ ಬದುಕುತ್ತೀರಿ, ಗುರು ದ್ರೋಣಾಚಾರಿ ಕೈ ಅಂದಿರ್ಲಿಕ್ಕ ನಿಮ್ಮನ್ನ ಅನ್ನ ಕುಲ್ಲನ ಮಾಡ್ತಾನ ಅಟ್ಟು ಮಂದಿನೆಲ್ಲ ಅಂದ.
ಒಂದು ಸುಳ್ಳು ಮಾತಾಡ. ಅವಾಗ
ಅವಾಗ ಏನು ಹೇಳ್ತಿ ಹೇಳಿ, ನೀ ಹೇಳ್ದಂಗೆ ಕೇಳ್ತಾನಂದ ಧರ್ಮರಾಜ.
ಹಾ ಹಾ.
ಅವಾಗ ಹೇಳ್ತಾನ, ಬರೇ ಒಂದು ಸುಳ್ಳು ಹೇಳಿ. ಏನಂತ ಹೇಳಿ?
ಏನ?
ಅಶ್ವತ್ಥಾಮ ಇದ್ದವನ ಮಗ.
ಹಾ ಹಾ.
ಯಾರ? ಗುರು ದ್ರೋಣಾಚಾರಿ ಮಗ ಅಶ್ವತ್ಥಾಮ.
ಹಾ.
ಒಂದು ಸುಳ್ಳು ಹೇಳಂದ. ಅಶ್ವತ್ಥಾಮ ಸತ್ತಾನ ಹೇಳಿಕಿಸಿಂದ, ಯಾಕಂದ್ರ ನೀನು ಸತ್ಯದಿಂದ ನೀವೊಬ್ಬ ಮಾತಾಡ್ತಿ, ನಿನ್ನ ಬಿಟ್ರೆ ಯಾರು ಸತ್ಯ ನಡೆಯಂಗಿಲ್ಲ, ಸುಳ್ಳು ಆಗ್ತತಿ.
ನಿನ್ನ ಮಾತಾಟ ಕರೆ ಹಿಡಿತಾನ.
ನಿನ್ನ ಮಾತಟ್ಟ ಕರೆ ಹಿಡಿತಾರೋ, ಬರೇ ಒಂದು ಸುಳ್ಳು ಹೇಳಂದ.
ಏನ ತಂದ?
ಅವಾಗ ಒಂದು ಮಾತು ಹೇಳಿದಿವ ಯಾರ? ಧರ್ಮರಾಜ.
ಏನತ್ತ?
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಅಶ್ವತ್ಥಾಮ ಸತ್ತಾನ.
ಅಶ್ವತ್ಥಾಮ ಸತ್ತಾನ ಅಂತ ಹೇಳಿಕಿಸಿಂದ ಒಂದು ಸುಳ್ಳು ಹೇಳಿದಕ್ಕಾಗಿ ಬರೇ ನರಕದ ದರ್ಶನ ಆಗ್ಯದ ನಿನ್ನ ಧರ್ಮರಾಜಾಗ.
ಹಾ. ನರಕ ದರ್ಶನ ಆಗಿ ಮ್ಯಾಲ ಹೋಗ್ಯಾನ ಮುಂದ.
ಮ್ಯಾಲ ಹೋಗ್ಯಾನ. ಅದು ಹಂಗ ಅಲ್ಲ, ಈ ನಕುಲ ಸಹದೇವ ಭೀಮ ಅರ್ಜುನ ನರಕದ ಕೊಂಡದೊಳಗ ಆಗಾವ ಹೋಗಿ ಒದ್ದಾಡ್ತಿದ್ದು.
ಹಾ ಹಾ.
ಇತ್ತನ ನೋಡ್ಲಾಕ್ ಹೋಗಿದ ನರಕ ದರ್ಶನ ಆಗ್ಯದ ಬರೀ ಸುಳ್ಳು ಹೇಳಿದಕ್ಕಾಗಿ.
ನರಕ ದರ್ಶನ ಆಗಬಾರ್ದು ಅವಂಗ.
ನಾವ ನೀವ ಗಿಡದ ಯಾವ ತಪ್ಪಲ್ರಿ ನಾವ.
ಹಾ ಹಾ.
ಇದು ಮಾನವ ಜನ್ಮದ ಕರ್ಮ. ದೇವ್ರಾಗೋದು ಇದ್ರ ಕೈಯಾಗೈತಿ, ದೆವ್ವ ಆಗೋದು ಇದ್ರ ಕೈಯಾಗದ.
ಏನಾಗ್ತೀರಿ ಆಗ್ಲಿ.
ಅದಕ್ಕ ರೊಕ್ಕ ಭಾಳ ಗಳಿಸಿವಪ್ಪ, ಮನಿ ಒಳಗ ಭಾಳ ಒಂದು 10 ಲಾಕ್ ಇಟ್ಟಿವಂದ್ರೆ ಜಗತ್ತಿನೊಳಗ ಅವ ಬಹಳ ದೊಡ್ಡ ಸಾಹುಕಾರ ಅಲ್ಲ.
ಹಾ. ಅಲ್ಲ.
ಮೈ ಮ್ಯಾಗ 10 ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಅವ ಶ್ರೀಮಂತ ಅಲ್ಲ.
ಅಲ್ಲ.
10 ತೊಲಿ 10 ಎಕರೆ ಹೊಲ ಐತಿ ನಂದ ಅಂದ್ರ ಅವ ಬಹಳ ಶ್ರೀಮಂತ ಅಲ್ಲ.
ಎಂತಾವ ಶ್ರೀಮಂತ?
ಶ್ರೀಮಂತ ಇರ್ಬೇಕು ಎಂತದ?
ಹಾ.
ಮನಿ ಮುಂದ ಹಸದ ಬಂದಂಗ ಒಂದ ತುತ್ತ ಅನ್ನ ಯಾರು ನೀಡಿತಿತ್ತಾರಲ್ಲ, ಜಗದಾಗ ಅವನಟ ದೊಡ್ಡ ಸಾಹುಕಾರ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ. ಹೌದ್.
ಶ್ರೀಮಂತಿಕೆ ಇರ್ಬೇಕ, ಹೃದಯ ಶ್ರೀಮಂತಿಕೆ ಇರ್ಬೇಕ.
ಎಂತಾದ? ಹೌದ್.
ಈ ನನ್ನವ್ರು ತನ್ನವ್ರು ದೊಡ್ಡವ್ರು ಸಣ್ಣವ್ರು ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾದ್ರೆ ಇದನ್ನ ಎಲ್ಲ ಕಲಿಸ್ಬೇಕಾದ್ರೆ ಯಾರು ಬೇಕಪ್ಪ?
ಹಾ. ಮನ್ಯಾಗ ಹೌದ್.
ಅವ್ವ ಬೇಕ, ಬಾದ್ ಮೇ ಅಪ್ಪ ಬೇಕ.
ಹಾ ಹಾ ಹಾ.
ಪೈಲಾನ ಹಿಂದಾಗಡೆ ನೀ ನಡಿಲಿ ಸಣ್ಣ.
ಹಾ. ಹಾ ಹಾ. ನಡೀಲಿ ನಡೀಲಿ ನಡೀಲಿ.
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹೇಂಬಾಲ. ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನೀನಾಗಿಲ್ಲ.
ಎಲ್ಲ ಘೋರ.
ಗೇಯಗ ಗೇಯಗ ಗೇಯ.
ಏ ಏಕಾಕಾರದ ಮ್ಯಾಲ ಆಕಾರ ತಿಳಿದ ಹೋತ.
ಏ ಸಂಸಾರ ಸುಖ ನಿನಗೆಲ್ಲ ಘೋರ. ಗೇಯಗ ಗೇಯಗ
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣಾಳಿ. ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಲ ಬರವ್ರ. ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಕೂಡಿ
ನೀರ ಗಾಳಿ ಜೋಡಿ ಜೀವ ನಿನಗಿಲ್ಲ.
ಎಲ್ಲೋ ಯಾರ್ಯಾರ. ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಕೂಡಿ
ಗಾಳಿ ಜೋಡಿ ಜೀವ ನಿನಗಿಲ್ಲ.
ಎಲ್ಲೋ ಯಾರ್ಯಾರ. ಹಿಂಗೈತಿ ಅನುಭವದ ಭಾಗಿ.
ಅನುಭವದ ಭಾಗಿಯ ಕೆಳ ಭಗಿಯ ಭಾಗಿಯ.
ಅಲ್ಲಂದಾರಿತ ಹೊಗಿಯ ಗೋಗವಾಡ ಮಾರುತಿ ಪಾದಕ್ಕೆ ಹೋಗಿ.
ಹೋಗಿ ಮಾರುತಿ ಪಾದಕ್ಕೆ ಹೋಗಿಯ ಕೆಳ ಹೋಗಿಯ ಹೋಗಿ.
ಕೈ ಮುಗದ ನಿತ್ಯವ ಶಿರಬಾಗಿಯ. ಸಿದ್ದರಾಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ. ಏ ನಾಗಪ್ಪನ ಅಕ್ಷರ ಹೊಸ ತರ. ಏ ಹೇಳಿದಾರ ಕೇಳು ಅಲ್ಲಿ.
ಕೇಳುವಲ್ಲಿ ಹೋಗತಿಯವಲ್ಲಿ ನೀ ಹೋಗುವ ಹಾದಿ ಒಂದ ಬರಬಾರ ಈಗ ನಿರ್ಧಾರ.
ಎಂದು ನಿರ್ಧಾರ
ನಡ್ದೈತಿ.
ಹಾ, ಗಣಪತಿ ಸ್ತೋತ್ರ ಮಾಡ್ಲಾಕತ್ಯಾರ.
ಹಾ, ಮಾಡ್ಲಾತ್ಯಾರ.
ಗಣಪತಿ ಬಾಳ ತುಂಬ ತಮ್ಮ ಥಂಡಿಗೆ ಡಬ್ಬ ಹಿಡಿಲತ್ತೇವು.
ಹಾ ಹಾ
ತಗೋರಿ ಕಡೆ ಮತ್ ಬಿಟ್ಟ ಕಸ್ಕೊಂಡು ಹೋಗ್ತಾನ ಅದ್ನು ಬಿ.
ಇವಾಗ ಯಾರ ಅಂದ್ರೆ ಡಪ್ಪ ತೊಂತ್ರಿ.
ಒಂದು ಮಾತು ಹೇಳಿದ್ರಿಪ್ಪ, ಗಣಪತಿ ಸ್ತೋತ್ರ ಮಾಡ್ಲಾಕತ್ಯಾರ ಅವರು ಬಿ ಎದ್ದ ತಕ್ಷಣ.
ಹಾ ಹಾ
ಯಾಕಂದ್ರ ಇದು ಗಣಪತಿ ಸ್ತೋತ್ರ ಮಾಡ್ತಿ ಮಾಡುವ ಲೆಕ್ಕ, ಯಾಕಂದ್ರೆ ಇದನ್ನ ಬಿಟ್ಟು ಏನ್ರೆ ಹೊಸ ಚೀಸ್ ಮಾಡಿದ ಪದೇ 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 ಗಣಪತಿದ ಕೇಳೋದ ಕೇಳೋದು ಇದ ಹಗಲೆಲ್ಲ ಇದ ನಡ್ದೈತಿ.
ಹಾ.
ಅದ್ರೊಳಗೆ ಒಂದು ಮಾತು ಹೇಳ್ಯಾರಿ ಅವ್ರ.
ಏನಂತ?
ಕಾಯಿ ಕರ್ಪೂರ ಊದಿನ ಹೊಗಿ ಕರಿಕಿ ಕಣಿಗಿಲ್ಲದ ಹೂವು ನಿನಗಾಗಿ.
ಹಾ ಹಾ
ಒಂದ್ ಜರಾನ ವಿಷಯ ಪರ್ಕಿಟ್ಟು ಇಡ್ಬೇಕಾಗ್ಯದ ರೀ.
ಹೆಂಗ?
ಕಾಯಿ ಕರ್ಪೂರ ಊದಿನ ಹೊಗಿ ಇವೆಲ್ಲ ಓಕೆ.
ಇವು ಇರ್ಲಿ, ಇವು ಇರ್ಲ.
ಆ ಕರಿಕಿ ಕಣಗಿಲ್ಲ ಯಾಕ?
ಹಾ ಹಾ
ಮತ್ತೊಂದು ಮತ್ತೊಂದು ಹೂ ಇದ್ದಿದ್ದಿಲ್ಲ ಅವಂಗ, ಕಣಗಿಲ್ಲ ಹೂವನ ಯಾಕೆ ಇಟ್ಟರಿ ಅವಂಗ?
ಮತ್ತೆ ಕರಿಕೆ ಯಾಕ? ಹಾ
ಇದು ನನ್ನ ಕಡೆದೊಂದು ಹೊಸಾದ ತಯಾರದ ಈ ಸರಿ.
ಹಾ ಹಾ
ಎಲ್ಲ ಕಡೆ ಎಲ್ಲ ಥರ ಹೂ ಇಡ್ತಾರ, ಕಣಗಿಲ ಹೂವನ್ನು ನಿನಗೆ ಯಾಕೆ ಬೇಕಾಗಿತ್ತು?
ಇರ್ಲಿ. ಹಾ,
ಯಾಕಂದ್ರೆ ನಮ್ಮ ಅಂದೇವಾಡಿ ಗೈಬಿ ಸಾಬ್ರು ಮಾಡ್ಬೇಕಾದ್ರೆ ಅಟ್ಟೆನ ಸರಳ ಮಾಡಿರಂಗಿಲ್ಲ.
ಇಲ್ಲ ಇಲ್ಲ.
ಆ ಕಾಯಿ ಕರ್ಪೂರ ಊದಿನ ಹೋಗಿ ಕರಿಕಿ ಕಣಗಿಲದ ಹೂವು ನಿನಗಾಗಿ.
ಹಾ ಹಾ ಹಾ
ಕರಿಕಿ ಮತ್ತು ಕಣಗಿಲದ ಹೂವ, ಕಣಗಿಲದ ಯಾಕೆ ಬೇಕಾತ ನಿನಗ?
ಮತ್ತೆ ಹೂ ಯಾಕೆ ಬೇಕು?
ದಾಸಾಳ ಇತ್ತು, ಪಾರಿಜಾತಿ ಇತ್ತು, ಮಲ್ಲಿಗೆ ಇತ್ತು, ಸೇವಂತಿ ಇತ್ತು, ಬೇಕಾದ ಚೀಸ್ ಇತ್ತ.
ಏನ್ ಬೇಕಾದಿತ್ತು? ಹಾ,
ಕಣಗಿಲ ಯಾಕೆ ಇಟ್ಟುಕೊಂಡು? ಏನು ಕಾರಣಕ್ಕ? ಆ ಕಣಗಿಲದೊಳಗೆ ಏನು ಮಹತ್ವ ಅದ ಅದಕ್ಕೆ ಏನು ನಾವೊಂದು ಬೇರೆ ತೆಗಿಬೇಕಾಗ್ಯದ ರೀ.
ಐತಿ. ತೆಗಿಲ್ಲ.
ನೋಡು ನಡಿ.
ಹಾ.
ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು, ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ.
ಆದಿಶಕ್ತಿ ಬಾ, ತಾಯಿ ಬಾ, ಶಕ್ತಿ ಬಾ, ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು, ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ದುರ್ಗ ಸೂರ ದೈತ್ಯನ ಹೊಡದಿ ದುರ್ಗಾ ದೇವಿ ನೀನು ಬಾ. ಚಂಡ ಮುಂಡ ದೈತ್ಯರ್ನ ಹೊಡದಿ ಚಾಮುಂಡಿ ನೀನು ಬಾ. ದುರ್ಗ ಸೂರ ದೈತ್ಯನ ಹೊಡದಿ ದುರ್ಗಾದೇವಿ ನೀನು ಬಾ. ಚಂಡ ಮುಂಡ ದೈತ್ಯರ್ನ ಹೊಡದಿ ಚಾಮುಂಡಿ ನೀನು ಬಾ. ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು, ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ದೇವಿ ಬಾ ತಾಯಿ ಬಾ, ಆದಿಶಕ್ತಿ ನೀನು ಬಾ.
ಬಾ ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಶುಂಭ ನಿಶುಂಭ ಸಂಹಾರ ಮಾಡಿದಿ ಶಾಂಭವಿ ನೀನೋ ಬಾ. ಕೊಲ್ಲಾಪುರ ಮಹಾಲಕ್ಷ್ಮಿ ಅನಿಸಿದಂತ ತಾಯಿ ಬಾ. ಶುಂಭ ನಿಶುಂಭ ಸಂಹಾರ ಮಾಡದಿ ಶಾಂಭವಿ ನೀನೋ ಬಾ. ಕೊಲ್ಲಾಪುರ ಮಹಾಲಕ್ಷ್ಮಿ ಆದಿಶಕ್ತಿ ನೀನೋ ಬಾ. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಹಳ್ಳದ ದಂಡಿ ಒಳಗ ನೆಲದ ಮಾಸತಿ ನೀನು ಬಾ.
ಎಲ್ಲಿ?
ಮಸುಬಿನಾಳ ಗೌರಿ ಅನಸಿದಿ ನೀನು ತಾಯಿ ನನಗೆ ಬಾ. ಹಳ್ಳದ ದಂಡಿ ಒಳಗ ನೆನದಿ ಮಾಸತಿ ನೀನು ಬಾ. ಮಹಾಶಕ್ತಿಯಾದಿ ಅನಸಿದಿ ಗೌರಿ ತಾಯಿ ನೀನು ಬಾ. ಕಂದ ವಿದ್ಯನ ಮೆರೆಸಿದ ಸರಸ್ವತಿ ನೀನು ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ನೀನು ಬಾ.